ನಾನು ಫೈನಾನ್ಸಿನಲ್ಲಿ ತೆಗೆದು ಕಟ್ಟಿದ್ದೇನೆ, ಮೂರು ತಿಂಗಳಾಯ್ತು.
ಹ್ಮ್
ಅದರದ್ದು ಇದು ಬಡ್ಡಿ ಆಗ್ತಾ ಇದ್ದೆ, ಇವ್ರು ಕೊಡ್ಲೇ ಇಲ್ಲ.
ಹ್ಮ್ ಇವರೇ ಕಮೆಂಟ್ ಮಾಡುದು, ನಮ್ಮನ್ನು ತೇಜೋವಧೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನೀವು ತಿಳ್ಕೊಳ್ಳಿ, ನಾವೆಲ್ಲ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿದ್ದೇವೆ. ನಿಮ್ಮ ಮೇಲೆ ಒಂದಲ್ಲ ಒಂದು ದಿವಸ ದೊಡ್ಡ ಮಟ್ಟದ ಕಂಪ್ಲೇಂಟ್ ಮಾಡ್ಲಿಕ್ಕೆ ಇದ್ದೇವೆ ನಾವು. ಇವರ ಅಡಿಗೆ ಮನೆ ಪರಿಸ್ಥಿತಿ ನೋಡಿ.
ಅಯ್ಯೋ,
ನೋಡಿ ನೋಡಿ.
ಒಂದು ವಾರ ಕಂತು ಕಟ್ಟಿದ್ರೆ ನನ್ನ ಮಕ್ಕಳಿಗೆ ಊಟ ಇಲ್ಲದೆ ಮಲಗಿದ ಸಂದರ್ಭ ಸಹ ಉಂಟು.
ಹೌದು.
ಹಾ, ಊಟ ಕೊಡದೆ ನಾನು ಸಂಘದ ಲೋನ್ ಕಟ್ಟಿದ್ದೇನೆ.
ಹ್ಮ್
ಇಲ್ಲ ಇಲ್ಲ, ನಾನು ಮೊದ್ಲೇ ಇದು ಮಾಡ್ತಾ ಇದ್ದೆ.
ಹಾ, ಅಂತ ಪರಿಸ್ಥಿತಿ ನಮ್ಗೆ.
ಇದಕ್ಕೆ ಒಬ್ಬರು ಯಾರಾದ್ರೂ ಒಂದು ಸಿಕ್ಕಿದ್ರೆ, ನಿನಗೆ ಸಪೋರ್ಟ್ಗೆ ಯಾರಾದ್ರೂ ಸಿಕ್ಕಿದ್ರೆ ನಾನು ಮಾತ್ರ ಬಿಡುದಿಲ್ಲ ಅಂತ ಹೇಳ್ತಾ ಇದ್ದೆ ನಾನು.
ಹಾ, ಸಪೋರ್ಟ್ಗೆ ಜನ. ಹ್ಮ್ ನಾವು ಸಪೋರ್ಟ್ ಇದ್ದೇವೆ ಈಗ
ಹಾ
ಒಂದು ಹತ್ತು ರೂಪಾಯಿ ಕಮ್ಮಿ ಆಯ್ತು, ಅವರನ್ನು ಕರ್ಸಿ ಕಟ್ಲಿ.
ಮೂವತ್ತೈದು. ಹ್ಮ್ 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 ಕಟ್ಲೇಬೇಕು ಅಂತ ಹೇಳ್ತಾರೆ.
ಹಾ, ಹೌದು ಹೌದು.
ಪುಸ್ತಕ ಹೀಗೆ ಬಿಸಾಡಿದ್ರು.
ಹಾ, ಎಪ್ಪತ್ತರಿಂದ ಎಂಬತ್ತು ವಾಟ್ಸಪ್ ಗ್ರೂಪ್ಗಳು ರೆಡಿ ಇದೆ.
ಹಾ,
ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಎಲ್ಲರೂ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ.
ಹೌದು ಸರ್,
ಎಲ್ಲ ನಿಲ್ಲಿಸಿದವರು ಗ್ರೂಪ್ ಮಾಡ್ಕೊಂಡಿದ್ದೇವೆ.
ಹೌದು ಸರ್.
ಇನ್ನು ಈ
ಮತ್ತೆ ನಮ್ಮ ಮನೆಗೆ ಬಂದು ಟಾರ್ಚರ್ ಕೊಡ್ಬಾರ್ದು, ನಾವು ಡೈರೆಕ್ಟ್ ಕಂಪ್ಲೇಂಟ್ ಕೊಡ್ತೇವೆ.
ಹ್ಮ್ ಹೌದು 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 ಹೌದು
ಹಾ, ನಮ್ಗೆ ಸಹ ಹಕ್ಕುಂಟಲ್ಲ. ಹಾ, ನಾವೇನು ಮನುಷ್ಯರಲ್ವಾ? ಹಾ, ಮತ್ತೆ
ಅವರು ಸಹ ಹುಷಾರಿಲ್ಲದೆ ತೀರಿ ಹೋದ್ರು.
ಹ್ಮ್
ಅವರಿಗೆ ಸಹ ಅವರ ಮಗನನ್ನು ಸೇರಿಸಿ ಅವರನ್ನು ಕಟ್ಟಿಸಿದ್ದಾರೆ ಲೋನ್.
ಹ್ಮ್ ಹ್ಮ್
ಅವರು ಸಹ ಒಂದು ಒಂದೂವರೆ ಲಕ್ಷ ಎಲ್ಲ ತೆಗೆದಿದ್ದಾರೆ.
ಎಲ್ಲ ಮಾಡ್ಬೇಕು ಅಂತ ಹೇಗೆ ಗೊತ್ತಾಯ್ತು ನಿಮ್ಗೆ?
ತೆಗೆದು.
ನಾನು ನಿಮ್ದು ಯೂಟ್ಯೂಬ್ ಯೂಟ್ಯೂಬ್ ನೋಡ್ತಾ ಇದ್ದೇನೆ, ನಾನು ಸಬ್ಸ್ಕ್ರೈಬ್ ಮಾಡಿದ್ದೇನೆ. ನಾನು ತುಂಬಾ ದಿನದಿಂದ ಅಂದ್ರೆ ತುಂಬಾ ಎರಡು ಮೂರು ತಿಂಗಳಿಂದ ನೋಡ್ತಾ ಇದ್ದೇನೆ.
ಲೆಕ್ಕಾಚಾರ ಮಾಡಿ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಉಡುಪಿ ಜಿಲ್ಲೆ kapu ಮಜೂರು ಊರಿಗೆ ಬಂದಿದ್ದೇವೆ. ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ತುಂಬಾ ಅನ್ಯಾಯ ಆಗಿದೆ, ಸಂಘದ ಲೋನನ್ನು ಕಟ್ಟಿ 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 ಸಾಕಾಗಿದೆ ಅಂತ ಇಲ್ಲೆಲ್ಲ ನಮಗೆ ಫೋನ್ ಮಾಡ್ತಾ ಇದ್ರು. ತುಂಬಾ ದಿನಗಳಿಂದ ನಮಗೆ ಫೋನ್ ಮಾಡ್ತಾ ಇದ್ದಾರೆ. ಇವತ್ತು ನಾವು ಮತ್ತೆ ರವೀಂದ್ರ ಶೆಟ್ಟಿ ಅವರು ಇಲ್ಲಿಗೆ ಬಂದಿದ್ದೀವಿ. ನೋಡಿ ಇವರ ಮನೆಯ ಪರಿಸ್ಥಿತಿ ನೋಡಿ. ಇಲ್ಲಿ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಲೋನ್ ತಗೊಂಡು ಉದ್ಧಾರ ಆಗಿದ್ರೆ ಇನ್ನೊಂದು ಬಾರಿ ಲೋನ್ ತೆಗ್ಲಿಕ್ಕಿಲ್ಲ ಅವರು. ನೋಡಿ, ಇವರು ಈ ಲೋನು ಇಲ್ಲಿ ತಗೊಂಡು ಎಷ್ಟು ವರ್ಷದಿಂದ ಅವರು ಲೋನ್ ತಗೊಂಡಿದ್ದಾರೆ, ಈಗಿನ ಪರಿಸ್ಥಿತಿ ಹೇಗಿದೆ ಅಂತ ನಾವು ತೋರಿಸ್ತೀನಿ ನೋಡಿ. ಅವರ ಮನೆ ಪರಿಸ್ಥಿತಿ ನೋಡಿ, ಈ ತರ ಇದೆ ನೋಡಿ. ಇವರು ಮನೆಯವರು. ನಿಮ್ಮ ಹೆಸರು?
ವಸಂತಿ.
ವಸಂತಿಯ.
ಹ
ಆ, ನೀವು ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಲೋನ್ ಮಾಡಿದ್ದೀರಾ?
ಹೌದು,
ಆ, ಎಷ್ಟು ವರ್ಷ ಆಯ್ತು ಈ ಸಂಘಕ್ಕೆ ಸೇರಿ ನೀವು?
ಎರಡು ಸಾವಿರದ ಹದಿನೇಳು,
ಏಳು ಏಳು ವರ್ಷ ಏಳು ವರ್ಷ ಆಯ್ತು.
ಹಾ, ಏಳು ವರ್ಷ ಆಯ್ತು.
ಏಳು ವರ್ಷ ಆಯ್ತು.
ಏಳು ವರ್ಷ ಆಯ್ತು. ಏಳು ವರ್ಷದಿಂದ ನೀವು ಉಳಿತಾಯ ಕಟ್ತಾ ಇದ್ದೀರಾ, ಲೋನ್ ತಗೊಂಡಿದ್ದೀರಾ.
ಲೋನ್ ಒಂದು ಲಕ್ಷದ ಎಂಬತ್ತು ಸಾವಿರ ಉಂಟು.
ಈಗ ಎಷ್ಟು ಲೋನ್ ಇದೆ ನಿಮ್ಮದು? ಒಂದು ಲಕ್ಷ ಎಂಬತ್ತು ಸಾವಿರ ಉಂಟು. ಯಾವ ತಗೊಂಡಿದ್ದು ನೀವು ಲೋನು?
ನಾನು ಎರಡು ಎರಡು ಸಾವಿರದ ಎರಡನೇ ಇಪ್ಪತ್ತೆರಡನೇ ಇಸ್ವಿಗೆ.
ತಗೊಂಡು ಎಷ್ಟು ಸಮಯ ಆಯ್ತು? ಇಪ್ಪತ್ತು ಅಂದ್ರೆ ಎರಡು ವರ್ಷ ಆಯ್ತು ನೀವು ತಗೊಂಡು.
ಹ್ಮ್
ಎರಡು ವರ್ಷದಿಂದ ವಾರಕ್ಕೆ ಎಷ್ಟು ಕಟ್ತಾ ಇದ್ದೀರಾ?
ಮತ್ತೆಂದು ಇದು
ಹತ್ತು ಸಾಲ
ತುರ್ತು ಸಾಲ ತಗೊಂಡಿದ್ದೆ ಇಪ್ಪತ್ತೈದು ಐದು ಒಟ್ಟಿಗೆ ಎರಡು ಸಾವಿರದ ಮುನ್ನೂರ
ತುರ್ತು ಸಾಲ ಅಂತ ತಗೊಂಡಿದ್ದೀರಾ ಇಪ್ಪತ್ತೈದು ಸಾವಿರ. ಹಾ
ಮುನ್ನೂರ ಎಪ್ಪತ್ತು ಎಪ್ಪತ್ತು ಕಟ್ತಿದ್ದೆ.
ಎಪ್ಪತ್ತು.
ಹಾ ಎರಡು ಸಾವಿರದ ಮುನ್ನೂರ ಎಪ್ಪತ್ತು ನೀವು ವಾರಕ್ಕೆ ಕಟ್ತಾ ಇದ್ದೀರಾ.
ಹೌದು.
ಲೋನ್ ತಗೊಂಡು ದುಡ್ಡು ಏನ್ ಮಾಡಿದ್ದೀರಾ?
ನಾ ಉಪನಯನಿಗೆ ತಗೊಳಿದ್ದು, ಅದು ಸಾಕಾಗ್ಲಿಲ್ಲ.
ಹಾ ಹಾ
ಒಂದು ಲಕ್ಷದ ಅದು ಕಟ್ಟಿ ಇಪ್ ಒಂದು ಲಕ್ಷದ ಇಪ್ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಿದ್ದು ಮುಂಚಿನ ಲೋನ್ ಕಟ್ಟಿ
ಹ್ಮ್ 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 ಅದೆಲ್ಲ ಕಟ್ ಮಾಡಿ ನಿಮಗೆ ಕೊಟ್ಟಿದ್ದಾರೆ. ಹಾ, ಈಗ ನಿಮಗೆ ಒಂದು ಲಕ್ಷ ಎಂಬತ್ತು ಸಾವಿರ ಬಾಕಿ ಇದೆ.
ಕೊಟ್ಟಿದ್ದಾ?
ಎರಡ್ ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ನೀವು ವಾರಕ್ಕೆ ಕಟ್ತಾ ಇದ್ದೀರಾ.
ಹೌದು. ನನಗೆ ಈಗ ಬಂದಾಗಿದ್ದಕ್ಕೆ ಲೋನ್ ಕೊಡ್ತೀನಿ ಬನ್ನಿ ಬನ್ನಿ ಅಂತ ಕೇಳಿದ್ದಾರೆ.
ಅಲ್ಲ, ಮೈಕ್ರೋ ಲೋನ್ ಕಟ್ಟಿ ಹತ್ತು ಸಾವಿರ ಕಟ್ಟಿ ಬನ್ನಿ.
ಹ್ಮ್
ನಾನು ಫೈನಾನ್ಸ್ ಇದ ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ ಉಂಟಲ್ಲ ಕಾಲೇಜಿಗೆ, ಅದಕ್ಕೆ ನಾನು ಕೇಳಿದೆ.
ಹ್ಮ್ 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 ಹ್ಮ್
ಕೇಳಿದಾಗ ಬಿ ಪಿ ಇಲ್ಲ ಅಂತ ಹೇಳಿದ್ರು.
ಹ್ಮ್
ಹತ್ತು ಸಾವಿರ ಕಟ್ಟಿದ್ರೆ ನಿನ್ಗೆ ಲೋನ್ ಕೊಡ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ಫೈನಾನ್ಸಿನಲ್ಲಿ ತೆಗೆದು ಕಟ್ಟಿದ್ದೇನೆ, ಮೂರು ತಿಂಗಳಾಯ್ತು.
ಹ್ಮ್
ಅದರದ್ದು ಇದು ಬಡ್ಡಿ ಆಗ್ತಾ ಇದ್ದೆ, ಇವ್ರು ಕೊಡ್ಲೇ ಇಲ್ಲ.
ಹ್ಮ್ ಕಟ್ಟಲೇ ಇಲ್ಲ.
ಫೈನಾನ್ಸ್ ಜೋರು ಮಾಡ್ತಾರೆ.
ಅಲ್ಲ, ಫೈನಾನ್ಸ್ ಕಟ್ಟಲಿಲ್ಲ, ಅವ್ರು ಜೋರು ಮಾಡ್ತಾರೆ, ಇವ್ರಿಗೆ ಲೋನ್ ಕಟ್ಟಬೇಕು.
ಹ್ಮ್ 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 ಇವರಿಗೆ ಸುಳ್ಳು ಹೇಳಿ ಹತ್ತು ಸಾವಿರ ಕಟ್ಟಿದ್ರೆ ನಿಮ್ಗೆ ನಾವು ಲೋನ್ ಇನ್ನೂ ಲೋನ್ ಕೊಡ್ತೇವೆ ಅಂತ ಹೇಳಿದ್ದಕ್ಕೆ ಹತ್ತು ಸಾವಿರ ಇವರು ಫೈನಾನ್ಸ್ ಇಂದ ಹತ್ತು ಸಾವಿರ ತಗೊಂಡು ಕಟ್ಟಿದ್ದಾರೆ.
ಹ್ಮ್
ಅಲ್ಲಿ ಫೈನಾನ್ಸ್ ಅಲ್ಲಿ ಬಡ್ಡಿ ಏರ್ತಾ ಇದೆ, ಇನ್ನೂ ಕೂಡ ಇವರಿಗೆ ಲೋನ್ ತಗೊಂಡಿಲ್ಲ. ಎಷ್ಟು, ಎರಡು ತಿಂಗಳಾಯ್ತಾ?
ಎರಡು ಮೂರು
ಮೂರು ತಿಂಗಳು.
ಹಾ, ಮೂರು ತಿಂಗಳಾಯ್ತು.
ತಿಂಗಳು.
ಮೂರು ತಿಂಗಳಿಂದ ಇವರಿಗೆ ಇನ್ನೂ ಲೋನ್ ಕೊಟ್ಟಿಲ್ಲ. ಅದಕ್ಕೆ ಈಗ ಇರುವ ಲೋನನ್ನು ನಾನು ಕಟ್ಟೋದಿಲ್ಲ ಅಂತ ಇವರು ಇಲ್ಲಿ ಕೂತ್ಕೊಂಡಿದ್ದಾರೆ. ನೋಡಿ ಇವರ ಮನಸ್ಥಿತಿ ಹೇಗಿದೆ ಅಂತ ನೋಡಿ, ಎಷ್ಟು ಬಡವರಿದ್ದಾರೆ. ಈ ಧರ್ಮಸ್ಥಳ ಯೋಜನೆಯಲ್ಲಿ ಸಾಲ ತಗೊಂಡವರು ಉದ್ಧಾರ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲರ ಮನೆ ಸ್ಥಿತಿ ಇನ್ನು ನಾವು ಮನೆ ಮನೆಗೆ ಹೋಗಿ ನಾವು ತೋರಿಸ್ತೇವೆ ಅವರ ಮನೆ ಸ್ಥಿತಿ ಹೇಗಿದೆ ಅಂತ. ಬನ್ನಿ ತೋರಿಸಿ. ನೋಡಿ ಇವರ ಮನೆ ನೋಡಿ, ನೋಡಿ ಇವರ ಮನೆ ನೋಡಿ ಹೇಗಿಂತ ನೋಡಿ, ಅಲ್ಲಿ ನೋಡಿ. ಇನ್ನು ಮಳೆಗಾಲಕ್ಕೆ ಇವರು ಯಾವ ತರ ಇಲ್ಲಿ ಜೀವನ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇವ್ರ ನಮ್ಮನೆ ಪರಿಸ್ಥಿತಿ ನೋಡಿ. ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಅಯ್ಯೋ
ನೋಡಿ ಇವರ ಅಡಿಗೆ ಮನೆ ಪರಿಸ್ಥಿತಿ ನೋಡಿ
ಅಯ್ಯೋ
ನೋಡಿ ನೋಡಿ ನೋಡಿ
ಅಯ್ಯೋ ದೇವರು,
ಇವರ ಮನೆ ಪರಿಸ್ಥಿತಿ ನೋಡಿ ಹೇಗಿದೆ ಅಂತ ನೋಡಿ. ನೋಡಿ ಸರಿಯಾಗಿ ಇಲ್ಲೆಲ್ಲ ಕರೆಂಟ್ ಕೂಡ ಇಲ್ಲ.
ಅಯ್ಯೋ ವೈರಿಂಗ್ ಆಗಿದೆ, ಅದು ಇದು ವೈರಿಂಗ್ ಪೋತು.
ವೈರೆಂಟ್ ಹೌದಾ? ಹಾ ನೋಡಿ ಹೀಗೆ ನೋಡಿ ನೋಡಿ ಇಲ್ಲೆಲ್ಲ ನೋಡಿ ನೋಡಿ
ಅಯ್ಯೋ ಎಂಕಲ್ಲ ಇಲ್ಲ.
ಹೇಗಿದೆ ನೋಡಿ. ಇದು ಗ್ರಾಮಾಭಿವೃದ್ಧಿ ಯೋಜನೆ. ಇದು ಗ್ರಾಮದ ಜನರನ್ನು ಅಭಿವೃದ್ಧಿ ಮಾಡಿದ್ದು ಯಾವ ತರ ಅಭಿವೃದ್ಧಿ ಮಾಡಿದ್ದಾರೆ ನೋಡಿ. ಈ ತರ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ ನೋಡಿ. ನಿಮ್ಮ ಮನೆ ನೋಡಿದ್ವಿ. ಈಗ ನಮ್ಮನ್ನು ನೀವು ಕರೆದಿದ್ದಲ್ಲ, ನಾವೇ ನಿಮ್ಮ ಮನೆಗೆ ಹುಡುಕಿಕೊಂಡು ಬರ್ದಿದ್ದ?
ಅಲ್ಲ ಅಲ್ಲ, ನಾವೇ ಕರೆದದ್ದು ನಿಮ್ಮನ್ನು
ಹಾ, ಯಾರು ಇವರ ನಂಬರ್ ಹೇಗೆ ಸಿಕ್ತು ನಿಮ್ಗೆ?
ಏ ಯೂಟ್ಯೂಬ್.
ಯೂಟ್ಯೂಬ್ ಅಲ್ಲಿ ನೋಡಿದ್ರಾ?
ಹೌದು.
ಹಾ ಹಾ. ಈಗ ಏನ್ ತೀರ್ಮಾನ ಮಾಡಿದ್ದೀರಿ ನೀವು?
ನಮಗೆ ಬ್ಯಾಂಕ್ ಪುಸ್ತಕ ಕೊಟ್ಟರೆ ಅದಕ್ಕೆ ಕಟ್ತೀವಿ, ಇಲ್ಲಾದ್ರೆ ಕಟ್ಟುವುದಿಲ್ಲ.
ಹ್ಮ್ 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 ಹ್ಮ್
ಅದು ಎಷ್ಟು ಇದು ವಾರಕ್ಕೆ ಯಾವರದ್ದು.
ಹ್ಮ್ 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 ಇವಾಗ ನಿಮಗೆ ಕಟ್ಟಿ ಕಟ್ಟಿ ಸಾಕಾಗಿದೆ, ನೀವು ಲೆಕ್ಕ ಮಾಡಿದ್ದೀರಾ, ನಿಮ್ಗೆ ಅರ್ಥ ಆಗಿದೆ ಈಗ ಜಾಸ್ತಿ ಇದೆ.
ಹಾಂ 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 ಅಮೌಂಟು ಜ
ಇನ್ನು ಮುಂದೆ ನೀವು ಬ ಸ್ವಸಹಾಯ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ ಕೊಟ್ಟಿದ್ರೆ ಅಲ್ಲಿ ಕಟ್ತೀರಾ.
ಹೌದು.
ಈ ಇನ್ನು ಮೇಲೆ ನಿಮ್ಮ ಮನೆಗೆ ಬಂದು ಗಲಾಟೆ ಮಾಡಿದ್ರೆ ನೀವು ಏನ್ ಮಾಡ್ತೀರಾ? ಅವರೀಗ ಮನೆಗೆ ಬಂದು ಗಲಾಟೆ ಮಾಡ್ತಾರೆ, ದುಡ್ಡು ಕಟ್ಟಲೇಬೇಕು,
ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ಆಯ್ತಲ್ಲ ಪೊಲೀಸ್.
ಕಂಪ್ಲೇಂಟ್ ಕೊಡ್ತೀರಾ?
ಹಾಂ ಹಾಂ ಹಾಂ
ಹಾ, ನಮ್ಮನ್ನು ಕರೀರಿ, ಏನೇ ಆದ್ರೂ ಕೂಡ ನಮಗೆ ಫೋನ್ ಮಾಡಿ, ನಾವು ಬರ್ತೀವಿ ನಿಮ್ಗೆ. ಎಲ್ಲರೀಗ ಒಂದೇ ಸಂಘದವರ?
ಇಲ್ಲ, ನಾವಿಬ್ಬರು ಒಂದು ಸಂಘ.
ಹಾ,
ಹಾಂ ಇವರು
ಬೇರೆ ಸಂಘ.
ಅವರವರು ಬೇರೆ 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 ಸಂಘದವರು.
ಅವ್ರದ್ದು ಬೇರೆ ಸಂಘ.
ನೀವು ಧರ್ಮಸ್ಥಳ ಸಂಘದಲ್ಲಿ ಪದಾಧಿಕಾರಿ ಅಂತ ನಮ್ಗೆ ಗೊತ್ತಾಯ್ತು.
ಹೌದು ಹೌದು.
ಈಗ ನೀವೆಲ್ಲ ಯಾವ ತರ ಇರ್ಬೇಕಂದ್ರೆ ಕಟ್ಟಿ ಕಟ್ಟಿ ಅಂತ ಹೇಳ್ಬೇಕು.
ಹ್ಮ್
ಈಗ ನೀವೇ ಕಟ್ಟುವುದಿಲ್ಲ ಅಂತ ನಮ್ಗೆ ಫೋನ್ ಮಾಡಿ ಹೇಳಿದ್ರಿ, ಯಾಕಾಗಿ ನಿಮ್ಗೆ ಹೇಗೆ ಗೊತ್ತಾಯ್ತಿದೆಲ್ಲ?
ಹೌದು. ಆ, ಕಟ್ಲಿಕ್ಕೆ ಸರ್, ಸಂಘ ಸರಿ ಇದ್ರೆ, ಒಂದು ಸಂಸ್ಥೆ ಸರಿ ಇದ್ರೆ ಮಾತ್ರ ನಾವು ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕು.
ಹಾ, ಹೌದು.
ಆ ಅದ್ರಲ್ಲಿ ಸರಿ ಇಲ್ಲ ಅಂತ ಗೊತ್ತಾದ್ಮೇಲೆ ನಾವು ಪ್ರೋತ್ಸಾಹ ಕೊಡ್ಬಾರ್ದು ಅಲ್ವಾ?
ಹ್ಮ್ ಹ್ಮ್
ಅದಕ್ಕೆ ನಾನು ಆ, ನನ್ನ ನಾನೇ ಮನಸ್ಸು ಮಾಡು, ಬೇರೆಯವ್ರಿಗೆ ನಾನು ಹೇಳುದಿಲ್ಲ. ನಾನು ಸ್ವತಃ ಇದು ಅಂದ್ರೆ ನನ್ನ ಗುಂಪಲ್ಲಿ ಮೂರು ಜನ ಇದ್ದಾರೆ, ಅವ್ರು ಕಟ್ಟುದಿಲ್ಲ ಅಂತ ನಾವು ತೀರ್ಮಾನ ಮಾಡಿದ್ದೇವೆ.
ಹ್ಮ್.
ಯಾಕಂದ್ರೆ ಅದ್ರಲ್ಲಿ ಪಿ ಆರ್ ಕೆ ಬಡ್ಡಿ ಅದೆಲ್ಲ ನನಗೆ ನೋಡಿ ನೋಡಿ ಸಾಕಾಯ್ತು. ವಾರ ವಾರ ನನಗೆ ಚಿತ್ರಹಿಂಸೆ ಆಗ್ತಾ ಉಂಟು. ಹಾ, ನನ್ಗೆ ಮಕ್ಕಳು ಇಬ್ ಇದು ಇಬ್ಬರಿದ್ದಾರೆ, ಅವ್ರಿಗೆ ಫೀಸ್ ಕಟ್ಲಿಕ್ಕೆ ಸಹ ನನ್ನ ಹತ್ರ ಹಣ ಇಲ್ಲ ಈಗ.
ಈಗ ನೀವು ಕೂಡ ಲೋನ್ ತಗೊಂಡಿದ್ದೀರಾ ಸಂಘದಲ್ಲಿ?
ಹೌದು, ನಾನು ತಗೊಂಡಿದ್ದೇನೆ.
ಎಷ್ಟು ತಗೊಂಡಿದ್ದೀರಾ?
ನನ್ನದೀಗ ಒಂದು ಎರಡೂವರೆ ಇರ್ಬೋದು.
ಎಷ್ಟು ವರ್ಷ ಆಯ್ತು ನೀವು ಸೇರಿ ಸಂಘಕ್ಕೆ?
ಏಳು ವರ್ಷ ಆಯ್ತು.
ಎಲ್ಲ ಒಟ್ಟಿಗೆ ಶುರು ಮಾಡಿದ್ದು ನೀವು ಸಂಘ?
ಹೌದು, ಒಟ್ಟಿಗೆ ಶುರು ಮಾಡಿದ್ದು ಎರಡ್ ಸಾವಿರದ ಹದಿನೇಳಲ್ಲಿ ಶುರು ಮಾಡಿದ್ದೇವೆ ನಾವು.
ಹಾ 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 ಹಾ
ಹಾ, ಆಗದಿಂದ ನಾನು ಕಟ್ತಾ ಇದ್ದೆ, ಒಂದು ಪೈಸೆ ಕಮ್ಮಿ ಕಡಿಮೆ ಮಾಡಿದಂತ ಹೇಳಿ ಯಾರು ನಾನು ಇದು ಮಾಡುದಿಲ್ಲ, ನಾನೇ ಸ್ವತಃ ಎಲ್ಲ ಮಾಡ್ತಾ ಇದ್ದೆ.
ಹ್ಮ್.
ಈಗ ನನ್ಗೆ ನಿಮ್ಮ ಯೂಟ್ಯೂಬ್ ಅಲ್ಲಿ ಸಹ ನಾನು ನೋಡ್ತಾ ಇದ್ದೇನೆ.
ಈಗ ಪದಾಧಿಕಾರಿ ಆದ್ಮೇಲೆ ನಿಮಗೆ ಒಂದು ಇಷ್ಟು ಸಂಘದ ಜವಾಬ್ದಾರಿ ಇರ್ತದೆ ಅವ್ರಿಗೆ.
ಅಲ್ಲಿ ನಾನು ಮುಂಚಿನಿಂದ ಸಹ ಶುರುವಾಗಿಂದ ಪದಾಧಿಕಾರಿಯಾಗಿದ್ದೇನೆ ನಾನು.
ಹಾ.
ಏಳು ವರ್ಷ ನೀವು ಪದಾಧಿಕಾರಿ ಆಗಿದ್ದೀರಿ.
ಹಾ, ಪದಾಧಿಕಾರಿಯಾಗಿದ್ದೇನೆ ನಾನು.
ಹ್ಮ್ ಹ್ಮ್ ಹ್ಮ್.
ಆಗ ಅಂದ್ರೆ ಆ, ಇದು ಸ್ವಲ್ಪ ಇತ್ತು, ಕಟ್ತಾ ಇದ್ದೆ ಕಟ್ತಾ ಇದ್ದೆ. ಈಗ ಆ ಲೋನ್ ಸಹ ಜಾಸ್ತಿ ಆಗಿದೆ. ಮತ್ತೆ ನನ್ಗೆ ಉಂಟಲ್ಲ ಇದು ಕಿರಿಕಿರಿ, ಅಂದ್ರೆ ವಾರಕ್ಕೆ ನನ್ಗೆ ಒಂದು ಸ ಒಂದು ವಾರ ಕಂತು ಕಟ್ಟಿದ್ರೆ ನನ್ನ ಮಕ್ಕಳಿಗೆ ಊಟ ಇಲ್ಲದೆ ಮಲಗಿದ ಸಂದರ್ಭ ಸಹ ಉಂಟು.
ಹೌದು.
ಹಾ, ಊಟ ಕೊಡದೆ ನಾನು ಸಂಘದ ಲೋನ್ ಕಟ್ಟಿದ್ದೇನೆ.
ಹ್ಮ್
ಆ ಅಂತ ಪರಿಸ್ಥಿತಿ ನಮ್ಗೆ ಬೇಕಾ? ಆ ಯಾಕೆ ಒಂದು ವಾರದ ಕಟ್ಟ ಒಂದು ಹೋಗಿ ಹೋದ ವಾರ ಒಂದು ವಾರ ಕಟ್ಲಿಲ್ಲ, ಅಲ್ಲಿ ಫೋನ್ ಮಾಡ್ತಾ ಇದ್ದಾರೆ, ಯಾಕೆ ನಾವೇನ್ ಕಳ್ರಾ?
ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಆ ನಮ್ಗೆ ಬ್ಯಾಂಕ್ ಬ್ಯಾಂಕ್ ನಾವು ಕಟ್ಟುದಿಲ್ಲ ಅಂತ ಹೇಳುದಿಲ್ಲ, ನಮ್ಗೆ ಬ್ಯಾಂಕ್ ಪಾಸ್ಬುಕ್ ಕೊಡ್ಲಿ, ಮತ್ತೆ ಕೋರ್ಟದೆ ಅಂತ ಇದು ಕೊಡ್ಲಿ, ನಾವು ಹೋಗಿ ಕಟ್ತೇವೆ.
ಹೌದು ಹೌದು. ಹ್ಮ್
ಹಾ ಹಾ ಕೋರ್ಟ್ ನೋಟಿಸ್ ಕೊಡ್ಲಿ
ಕೋರ್ಟ್ ನೋಟಿಸ್,
ಹ್ಮ್ ಹ್ಮ್
ಅಷ್ಟೇ. ಮತ್ತೆ ನಮ್ಮ ಮನೆಗೆ ಬಂದು ಟಾರ್ಚರ್ ಕೊಡ್ಬಾರ್ದು, ನಾವು ಡೈರೆಕ್ಟ್ ಕಂಪ್ಲೇಂಟ್ ಕೊಡ್ತೇವೆ.
ಹ್ಮ್.
ಹಾ, ನಮ್ಗೆ ಸಹ ಹಕ್ಕುಂಟಲ್ಲ. ಹಾ, ನಾವೇನು ಮನುಷ್ಯರಲ್ವಾ?
ಹೌದು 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 ಹೌದು.
ಹಾ, ಮತ್ತೆ
ಕಾನೂನು ಪ್ರಕಾರವಾಗಿ ಅವರು ಇಷ್ಟೇ ಬಡ್ಡಿ ಕಟ್ಟಬೇಕು, ಅವರು ಯಾವುದು ಹೆಚ್ಚುವರಿ ಹಾಕುವಾಗಿಲ್ಲ.
ಹೌದು
ಅಂದ್ರೆ ಈಗ ಇನ್ಸೂರೆನ್ಸ್ ಆಗ್ಲಿ, ಆ ಜೀವ ಭದ್ರತೆ, ಆ ಜೀವನ್ ಮಧುರ, ಮತ್ತೆ ಇನ್ನೊಂದು ಯಾವುದು ಇದು
ಹೌದು ಹಾ ಹೌದೌದು
micro budget,
Suraksha, ಮೈಕ್ರೋ ಬಜೆಟ್, ಇದೆಲ್ಲ ನಿಮ್ಗೆ ಹೇರಿಕೆ ಮಾಡ್ತಾರೆ, ಅಂದ್ರೆ ಒತ್ತಾಯ ಮಾಡ್ತಾರೆ, ನಿಮ್ಗೆ ಸಾಲ ಸಿಗ್ಬೇಕಿದ್ರೆ ಇದು ತಗೊಳ್ಳೇಬೇಕು,
micro budget. ಹಾ ಹಾ ಹೌದೌದು ಹಾ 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 ಅದು ಅದು ಜಾಸ್ತಿ ಸಾಲ ಬೇಕಾದ್ರೆ ಮೈಕ್ರೋ ಬಜೆಟ್ ಮಾಡ್ಲೇಬೇಕು, ಇಲ್ಲದ್ರೆ ನಮ್ಗೆ ಸಾಲ ಅಷ್ಟು ಸಿಗುದಿಲ್ಲ.
ಮಾಡ್ಲೇಬೇಕು, ಹೌದು, ಅದ್ರ ಬಾಂಡ್ ಅವ್ರಿಗೆ ಕೊಡ್ಬೇಕು, ಈ ತರ ಎಲ್ಲ.
ಹಾ ಹಾ ಮತ್ತೆ ವಾರ ವಾರ ಕಟ್ಬೇಕು, ಅವರಿಗೆ ಬಾಂಡ್ ಅವರ ಹತ್ರ ಇರ್ತದೆ, ನಮ್ಮ ಹತ್ರ ಏನಿಲ್ಲ.
ಹ್ಮ್.
ಹಾ, ಅದಕ್ಕಾಗಿ ನಾನು ಹೇಳುದು, ನಲ್ ಎಲ್ಲ ವ್ಯವಸ್ಥಿತವಾಗಿ ಇದ್ರೆ ಮಾತ್ರ ನಾವು ಕಟ್ಟುದು, ಇಲ್ಲದಿದ್ರೆ ನಾವು ಯಾವ ಕಾರಣಕ್ಕೂ ಕಟ್ಟುದಿಲ್ಲ, ಅಷ್ಟೇ ನಾನು ಹೇಳುದು.
ಈಗ ನಿಮ್ಗೆ ಈಗ ಕಟ್ಟುದಿಲ್ಲ ಅಂತ ನಿಮ್ಗೆ ಈ ತರ ಹೇಗೆ ಗೊತ್ತಾಯ್ತು ನಿಮ್ಗೆ?
ನಾನು ನಿಮ್ದು ಯೂಟ್ಯೂಬ್ ಯೂಟ್ಯೂಬ್ ನೋಡ್ತಾ ಇದ್ದೆ, ನಾನು ಸಬ್ಸ್ಕ್ರೈಬ್ ಮಾಡಿದ್ದೇನೆ. ನಾನು ತುಂಬಾ ದಿನದಿಂದ ಅಂದ್ರೆ ತುಂಬಾ ಎರಡು ಮೂರು ತಿಂಗಳಿಂದ ನೋಡ್ತಾ ಇದ್ದೇನೆ.
ಲೆಕ್ಕಾಚಾರ ಮಾಡಿದ್ರೆ ನಿಮ್ಮ?
ಹಾ ಹೌದು, ಲೆಕ್ಕಾಚಾರ ಮಾಡಿದ್ದೇನೆ, ಎಲ್ಲ ಎಲ್ಲ ವಾಚ್ ಮಾಡಿದ್ದೇನೆ, ನಿಮ್ಮ ವಿಡಿಯೋ ಯಾವುದು ಬಿಡ್ಲಿಲ್ಲ ನಾನು. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿದ್ದೇನೆ, ಎಲ್ಲ ನೋಡ್ತಾ ಇದ್ದೇನೆ. ಹೌದು, ನನ್ಗೆ ಸಹ ಮನಸ್ಸಿಗೆ ಅನಿಸಿತು, ಹಾ ಹೌದು ಹೀಗೆ ಆಗ್ತಾ ಉಂಟು.
ಹ್ಮ್
ಪಿ ಆರ್ ಕೆ ಕೆಲವರಿಗೆ ಗೊತ್ತೇ ಇಲ್ಲ, ಅಂದ್ರೆ ವರ್ಷ ವರ್ಷ ಕೆಲವರು ಎಣಿಸುದು ವರ್ಷ ವರ್ಷ ಕಟ್ಲಿಲ್ಲ ಕಟ್ಲಿಕ್ಕೆ ಇಲ್ಲ ಅಂತ, ನಾ ಹಾ ಒಂದೇ ಸಲ ಕಟ್ಟುದು ಅಂತ.
ಹ್ಮ್. ಹಾ, ಒಂದು ಒಂದು ಸಲ ಮಾತ್ರ. ಹಾ.
ಮೊನ್ನೆ ಒಂದು ಹೆಂಗಸ್ ಕೇಳಿದ್, ನಾನು ಇಲ್ಲ ಅದು ವರ್ಷ ವರ್ಷ ಕಟ್ಲಿಕ್ಕೆ ಉಂಟು.
ಹ್ಮ್.
ಆ ಕೆಲವರಿಗೆ ವಿಷಯನೇ ಗೊತ್ತಿಲ್ಲ. ಪಿ ಆರ್ ಕೆದು ನಮ್ಗೆ ಎಂತ ರಿಸಿಪ್ಟ್ ಕೊಡುದಿಲ್ಲ, ಅದು ಎಲ್ಲಿ ಹೋಗ್ತದೆ?
ಅದ್ರ ಮೇಲೆ ಬಡ್ಡಿ ಕೂಡ ಆಗ್ತಾ ಇದೆ.
ಆ ಬಡ್ಡಿ ಅದು ಕಟ್ಟದಿದ್ರೆ ನಮ್ದು ಕಂತಿನಲ್ಲಿ ಕಟ್ ಮಾಡ್ತಾರೆ.
ಹೌದು ಹೌದು ಹೌದು.
ಆ ಮತ್ತೆ ಕಂತು ಬಾಕಿ ಅಂತ ಹೇಳ್ತಾರೆ.
ಹ್ಮ್.
ಕಂತು ಬಾಕಿ ಆದ್ರೆ ನಮ್ಗೆ ಟಾರ್ಚರ್.
ಟಾರ್ಚರ್
ಹಾ, ಅದೆಲ್ಲ ಆಗ್ಬಾರ್ದು ನಮ್ಗೆ.
ಹೌದು ಹೌದು ಹೌದು. ಹ್ಮ್
ನಾನು ಹೇಳುದು, ನನ್ಗೆ ಪಾಸ್ಬುಕ್ ಕೊಡಿ, ಲೀಗಲ್ ಆಗಿ ನಮ್ಗೆ ಪಾಸ್ಬುಕ್ ಕೊಡಿ.
ಹ್ಮ್. ಪಾಸ್ಬುಕ್ ಕೊಡ್ಬೇಕು. ಮತ್ತೆ ನಿಮಗೆ ಏನೋ ಸರ್ಕಾರದಿಂದ ಅನುದಾನ ಬರ್ತದೆ, ಸಬ್ಸಿಡಿ ಬರ್ತದೆ, ಅದು ನಿಮಗೆ ಸಿಗ್ಬೇಕು.
ಹಾ, ಸಬ್ಸಿಡಿ ಬರ್ತದೆ, ಅದು ಕೊಡ್ಲಿ. ಹಾ
ಹೆಚ್ಚುವರಿಯಾಗಿ ಪಿ ಆರ್ ಕೆ ಅದು ಇದೆ ಏನು ಕಲೆಕ್ಷನ್ ಮಾಡಿದ್ದಾರೆ ಅದೆಲ್ಲ ಬಡ್ಡಿ ಸಮೇತ ನಿಮ್ಗೆ ರಿಟರ್ನ್ ಸಿಗ್ಬೇಕು.
ಹಾ, ಹೌದು ಹೌದು.
ಇಲ್ಲಿವರೆಗೆ ನೀವು ಕಟ್ಟಿದ ಒಂದು ರೂಪಾಯಿ ಕೂಡ ನಿಮ್ಗೆ ಅದಕ್ಕೆ ಬಡ್ಡಿ ಸಮೇತ ಅವರು ರಿಟರ್ನ್ ಕೊಡಬೇಕು.
ಹಾ ಹಾ, ಹೌದು ಹೌದು.
ಕೋರ್ಟ್ ಅಲ್ಲಿ ತೀರ್ಪು ಬರಬೇಕು, ಉಳಿದ ಅಮೌಂಟ್ ಅನ್ನು ನೀವು ಕಟ್ತೀರಾ.
ಹಾ, ಹೌದು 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 ಹೌದು.
ಹೌದು ಹೌದು.
ಅದು ಪಾಸ್ಬುಕ್ ಕೊಟ್ರೆ ಮಾತ್ರ ಸಾಧ್ಯ.
ಪಾಸ್ ಪುಸ್ತಕ ಕೊಟ್ರೆ ಮಾತ್ರ.
ಹಾ ಹಾ, ನಾನು ಅಷ್ಟೇ ಹೇಳುದು, ನಮ್ಗೆ ಪಾಸ್ಬುಕ್ ಕೊಡ್ಲಿ, ನಾವು ಕಟ್ಟುದಿಲ್ಲ ಅಂತ ಹೇಳುದಿಲ್ಲ.
ಹಾ. ಹ್ಮ್
ನಾ ಯಾವ ಯಾಕಂದ್ರೆ ನಾವು ಏನು ಕಳ್ಳರಲ್ಲ. ಹಾ, ನಾವು ನಮ್ಗೆ ಇದು ಲೀಗಲ್ ಆಗಿ ಇದು ಪಾಸ್ಬುಕ್ ಕೊಡ್ಲಿ, ಪಾಸ್ಬುಕ್ ಕೊಡ್ಲಿ.
ಹ್ಮ್ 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 ಹ್ಮ್
ಅದು ಲಾಭಾಂಶ ಅದು ಇದು ಎಲ್ಲ ಅದೆಲ್ಲ ನಮ್ಗೆ ಯಾವುದು ಬೇಡ.
ಹ್ಮ್.
ಹಾ, ಲಾಭಾಂಶ ನಮ್ಮ ಹಣವನ್ನು ನಮಗೆ ಕೊಡುದಲ್ಲ, ಅವರ ಹಣ ನಮ್ಗೆ ಕೊಡ್ತಾರಾ?
ಹೌದು ಹೌದು. ಕೊರೋನಾ ಸಂದರ್ಭದಲ್ಲಿ ಏನಾಯ್ತು?
ಕೊರೋನಾ ಸಂದರ್ಭದಲ್ಲಿ ಸಹ ಎರಡು ವಾರ ಎಂತ ಕಟ್ಲಿಕ್ಕೆ ಇರ್ಲಿಲ್ಲ. ಮತ್ತೆ ಆ ಬಡ್ಡಿ ಅದು ಹಾಕಿ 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 ಅಂತ ಒಂದು ಕಂತು ಬಾಕಿ ಮಾಡ್ಲಿಕ್ಕಿಲ್ಲ.
ಬಡ್ಡಿ ಸಮೇತ ಕಟ್ಟಿಸಿದ್ದಾರೆ,
ಹ್ಮ್
ಹಾ ಹಾ,
ಮೂರು ತಿಂಗಳದೊಳಗೆ ಕಟ್ಟಬೇಕು.
ಹ್ಮ್ ಹ್ಮ್ ಹ್ಮ್
ಕಂತು ಬಾಕಿ ಮಾಡ್ಲಿಕ್ಕಿಲ್ಲ ಅಂತೆ. ಹಾ, ಕೊರೋನಾ ಟೈಮಲ್ಲಿ ಸಹ ಕೆಲವರಿಗೆ ಕೆಲಸ ಇರುದಿಲ್ಲ.
ಹ್ಮ್.
ಹಾ, ಎಂತ ಮಾಡುದು?
ಹೌದು ಹೌದು
ಬಡ್ಡಿ
ಹಾ,
ಹೌದು ಹೌದು.
ಸಮೇತ ಕಟ್ಟಿಸಿದ್ದಾರೆ.
ಹೌದು, ಬಡ್ಡಿ ಸಮೇತ ಕಟ್ಬೇಕಂತೆ.
ಹ್ಮ್
ಹಾ
ಆ ಇವರ ಮನೆ ಕೆಳಗೆಲ್ಲ ಒಂದು ಒಂದು ಹತ್ತು ರೂಪಾಯಿ ಕಮ್ಮಿ ಆಯ್ತು, ಅವರನ್ನು ತರಿಸಿ ಕಟ್ಲಿ.
ಹ್ಮ್ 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 ಕಟ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾ, ಹೌದು ಹೌದು.
ಪುಸ್ತಕ ಹೀಗೇನೆ ಬಿಸಾಡಿದ್ರು.
ಹಾ, ಅದು ಎಲ್ಲ ಕಡೆ ಇದೆ, ಎಲ್ಲ ಕಡೆ ಇವರು
ಹಾ, ಹೌದು.
ಪುಸ್ತಕ
ಸಂಘದ ಪುಸ್ತಕವನ್ನು ಬಿಸಾಕ್ತಾ ಇದ್ದಾರೆ. ಇವರು ನೋಡಿ, ಆ ಸಂಘದ ಇವರು ಹೇಳ್ತಾರೆ ಕಟ್ಲಿಲ್ಲ ಅಂದ್ರೆ, ಮೊನ್ನೆ ಒಬ್ರು ಹೇಳಿದ್ರು, ಈಗನೇ ನಾವು ವಿಡಿಯೋ ಮಾಡುವಾಗ ನಾವು ಧರ್ಮಸ್ಥಳ ಸಂಘದ ಪುಸ್ತಕವನ್ನು ಸುಟ್ಟಾಕ್ತೇವೆ.
ಹಾ,
ಅದಕ್ಕಿಂತ ಮುಂಚೆ ನಾವು ಏನ್ ಹೇಳಿದ್ದಂದ್ರೆ ಅದರಲ್ಲಿ ದೇ ನಮ್ಮ ದೇವರದ್ದು ಫೋಟೋ ಇದೆ ನೋಡಿ, ಇವರು ತೆಗೆದು ಬಿಸಾಕ್ತಾರೆ. ಅದರಲ್ಲಿ ಯಾರ್ದು ಫೋಟೋ ಇದೆ ನಿಮ್ಗೆ ಗೊತ್ತುಂಟಲ್ಲ, ದೇವರದ್ದು ಫೋಟೋ ಇದೆ. ನೀವು ಈಗಾಗಲೇ ಈಗ ಫೇಸ್ಬುಕ್ ಅಲ್ಲಿ, ನೀವು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಆಗ್ಲಿ ನಮ್ಮ ಯೂಟ್ಯೂಬ್ ಅಲ್ಲಿ ನೀವು ನೋಡ್ತಾ ಇರುವವರು ನೋಡ್ಬೋದು ಯಾವ ತರ ಕೆಟ್ಟ ಶಬ್ದ ಬಳಕೆ ಮಾಡಿ ಬೈತಾ ಇದ್ದಾರೆ. ಇವರಿಗೆ ಕಾನೂನು ಹೋರಾಟ ಮಾಡ್ಲಿಕ್ಕೆ ಏನು ಏನಾಗ್ತದೆ, ಮಾಡ್ಬೋದಲ್ಲ. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಕೆಲಸ ಮಾಡುವವರು ಏನಿದ್ದಾರೆ ಅವರ ಪ್ರೊಫೈಲ್ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಗೆ, S K D R D P ಅಂತ ಇರ್ತದೆ, ಇಲ್ಲದಿದ್ರೆ ಅವರು ಫೇಕ್ ಅಕೌಂಟ್ ಇಂದ ಮಾಡಿರ್ತಾರೆ, ಎರಡರಲ್ಲಿ ಒಂದಿರ್ತದೆ. ಇವರೇ ಮಾಡುವಂಥದ್ದು. ಸ್ವಸಹಾಯ ಸಂಘದಲ್ಲಿ ಲೋನ್ ಕಟ್ಟುವವರು ಈಗ ಕಟ್ಟದೆ ಬಾಕಿ ಮಾಡಿದವರು ಯಾರು ಕೂಡ ಕಮೆಂಟ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಇವರೇ ಕಮೆಂಟ್ ಮಾಡುದು, ನಮ್ಮನ್ನು ತೇಜೋವಧೆ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ನೀವು ತಿಳ್ಕೊಳ್ಳಿ, ನಾವೆಲ್ಲ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿದ್ದೇವೆ. ನಿಮ್ಮ ಮೇಲೆ ಒಂದಲ್ಲ ಒಂದು ದಿವಸ ದೊಡ್ಡ ಮಟ್ಟದ ಕಂಪ್ಲೇಂಟ್ ಮಾಡ್ಲಿಕ್ಕೆ ಇದ್ದೇವೆ ನಾವು. ನೀವು ಯಾರು ಅಂತ ನಿಮ್ಮ ಅಡ್ರೆಸ್ ಎಲ್ಲ ಹುಡುಕ್ತಾ ಇದ್ದೇವೆ ನಾವು. ಬಂದು ಬಂದು ಎಲ್ಲರದ್ದು ಕಲೆಕ್ಟ್ ಮಾಡಿ ಒಂದೇ ಸಲ ನಾವು ಎಲ್ಲ ಎಲ್ಲರಿಗೂ ಕಂಪ್ಲೇಂಟ್ ಮಾಡ್ತೇವೆ. ಕಮೆಂಟ್ ಮಾಡಿ, ನಾವು ಯಾವ್ದು ಉತ್ತರ ಕೊಡುದಿಲ್ಲ, ನಾವು ನಮ್ಮ ಕೆಲಸ ಮಾಡ್ತಾ ಹೋಗ್ತಾ ಇದ್ದೀವಿ. ನೀವು ಆದ್ ಆದ್ರೆ ನಿಮ್ಮ ತಾಕತ್ತಿದ್ರೆ ನಮ್ಮ ಮೇಲೆ ಕಾನೂನು ಹೋರಾಟಕ್ಕೆ ಮುಂದಾಗಿ. ಈ ತರ ತೇಜೋವಧೆ ಮಾಡಿ ನಮ್ಮನ್ನು ಕುಗ್ಗಿಸುವಂತ ಕೆಲಸ ಮಾಡಿದ್ರೆ, ಈಗ ನೀತಿ ಸಂಹಿತೆ ಆದ ಕೂಡಲೇ ನಾವು ಒಂದು ದೊಡ್ಡ ಮಟ್ಟದ ಸಭೆ ಮಾಡ್ಲಿಕ್ಕಿದ್ದೇವೆ, ನೀವು ಬರ್ತೀರಲ್ಲ?
ದೌರ್ಜನ್ಯ
ಹೌದು, ಬರ್ತೇವೆ.
ಹಾ, ಎಲ್ಲ ಬರ್ಲಿಕ್ಕಿದ್ದಾರೆ.
ಎಲ್ಲ ಬರ್ತೇವೆ.
ಗ್ಯಾರಂಟಿ.
ಈಗ ಏನು ಅಂತ ತೀರ್ಮಾನ ಮಾಡಿದ್ದೀರಾ ನೀವು?
ನಾವಲ್ಲಿ ಹೌದು, ನಾವೀಗ ಮೂರು ಜನ ಇದ್ದೇವೆ. ಮೂರು ಜನ ಕಟ್ತೇನೆ ಅಂತ ಹೇಳಿದ್ದಾರೆ, ಅದು ಅವರ ಇಷ್ಟ, ನಾನು ಅವ್ರಿಗೆ ಹೇಳುದಿಲ್ಲ, ಅವರ ಇಷ್ಟ ಕಟ್ಲಿ. ಆದ್ರೆ ನಮ್ಗೆ ಪಾಸ್ಬುಕ್ ಕೊಡ್ಬೇಕು.
ಹ್ಮ್.
ಅಷ್ಟೇ. ಪಾಸ್ಬುಕ್ ಇಲ್ಲದೆ ಕೋರ್ಟ್ ನೋಟಿಸ್, ಅದೇ ಕೋರ್ಟ್ ನೋಟಿಸ್ ಕೊಡ್ಬೇಕಷ್ಟೇ.
ಹ್ಮ್ ಹ್ಮ್
ಮತ್ತೆ ಹೀಗೆ ಮನೆಗೆ ಬಂದು ಟಾರ್ಚರ್ ಕೊಡುದು, ಫೋನ್ ಮಾಡುದು, ಕಟ್ಟಲಿಲ್ಲ ಅಂತ ಊರೂರು ಇದು ಡಂಗುರ ಸಾರುದು, ಅದೆಲ್ಲ ಮಾಡಬಾರ್ದು.
ಹ್ಮ್
ಯಾಕಂದ್ರೆ ನಾವೇನು ಬೇರೆ ಹಣ ಕದ್ದು ಓಡ್ಲಿಲ್ಲ. ಆ ನಾವು ಈಗ ಲೀಗಲ್ ಆಗಿ ಎಲ್ಲ ಕಡೆ.
ಹೌದು ಹೌದು ಹೌದು. ಕಾನೂನು ಪ್ರಕಾರವಾಗಿ ನೀವು ಕಟ್ಟಲಿಕ್ಕೆ ತಯಾರಾಗಿದ್ದೀರಾ.
ಹೌದು ಹೌದು
ಕಾನೂನನ್ನು ಉಲ್ಲಂಘನೆ ಮಾಡಿ ಇವರು ಏನು ಹೆಚ್ಚುವರಿ ಬಡ್ಡಿ ತಗೊಂಡಿದ್ದಾರೆ, ಅದು ಕೂಡ ಅವ್ರದ್ದು ಕೊಡ್ಬೇಕು.
ಹೌದೌದು ಹೌದು, ಎಲ್ಲ ಹೌದೌದೌದು ಹಾ ಹಾ ಹೌದೌದು.
ಅದು ಅವ್ರದ್ದು ತಪ್ಪಲ್ವಾ? ಅದು ಕೂಡ ಕೊಡ್ಬೇಕು ಅದು. ಹಾ, ನಾವು ಎಲ್ಲ ನಿಮ್ಗೆ ಸಪೋರ್ಟ್ ಇದ್ದೇವೆ. ಹೇಳಿ ಸರ್, ನಿಮ್ಮ ಯಾವ ಸ್ವಸಹಾಯ ಸಂಘದಲ್ಲಿ ಮಾಡಿದ್ರಿ?
ನಂದು ಎಲ್ಲೂರು ಸರ್.
ಎಲ್ಲೂರ?
ಹೌದು ಸರ್.
ಹಾ, ಈಗ ಎಷ್ಟು ವರ್ಷ ಆಯ್ತು ನೀವು ಸ್ವಸಹಾಯ ಸಂಘಕ್ಕೆ ಸೇರಿ?
ನಾವೊಂದು ಸಾಧಾರಣ ಒಂದು ಹದಿನೆಂಟು ಹತ್ತೊಂಬತ್ತು ವರ್ಷ ಆಯ್ತು ಸರ್. ಅದು ಎರಡು ಸಾವಿರದ ಹದಿನಾಲ್ಕರಲ್ಲಿ.
ಹತ್ತೊಂಬತ್ತು ವರ್ಷದಿಂದ ಇದ್ದೀರಾ ನೀವು.
ಹತ್ತು, ಹೌದು, ಹತ್ತೊಂಬತ್ತು ವರ್ಷ ಇದ್ದೇವೆ.
ಹಾ, ಈಗ ಎಷ್ಟು ಲೋನ್ ಇದೆ ನಿಮ್ಮದು?
ನಮ್ದು ಸಾಧಾರಣ ಒಂದು ಎರಡೂವರೆ ಲಕ್ಷ ಇದೆ ಸರ್. ಹೌದು, ಎರಡೂವರೆ ಲಕ್ಷ.
ಎರಡೂವರೆ ಲಕ್ಷ ಇದೆ. ಈ ತರ ಒಂದು ನಾವೆಲ್ಲ ವಿಡಿಯೋ ಮಾಡ್ತಾ ಇದ್ದೇವೆ. ಈಗ ರವೀಂದ್ರ ಶೆಟ್ಟಿ ಅವರಿಗೆ ಫೋನ್ ಮಾಡಿದ್ದಾರೆ.
ಹೌದು ಹೌದು.
ಆ, ಹೇಗೆ ಗೊತ್ತಾಯ್ತು ಇವರು ನಾವೊಂದು ಅಭಿಯಾನ ಮಾಡ್ತಾ ಇದ್ದೇವೆ?
ಇವ್ರದ್ದು ಯೂಟ್ಯೂಬ್, ಹೌದು, ನಮಗೆ ಸರ್ ಇವ್ರದ್ದು ತುಂಬಾ ದೇವರು ಸಿಕ್ಕಿದ್ದಾರೆ ಹಾಗೆ ಯೂಟ್ಯೂಬ್ ಚಾನಲ್ ನೋಡಿದೆ ನಾನು.
ಹಾ ಹಾ ಹಾ
ಇವ್ರದ್ದು ಒಂದು ಫೋನ್ ಮುಖಾಂತರ ನಮಗೆ ಅವರ ಪರಿಚಯ ಆಯಿತು.
ಅಂದ್ರೆ ನಿಮ್ಗೆ ಸರಿ ಇಲ್ಲ ಅಂತ ಮುಂಚೆನೆ ಗೊತ್ತಿತ್ತು, ನಾವು ಮಾಡೋದಕ್ಕಿಂತ ಮುಂಚೆನೆ.
ಗೊತ್ತಿತ್ತು ಗೊತ್ತಿತ್ತು. ನಾನು ಮೊದ್ಲೇ, ಇಲ್ಲ ಇಲ್ಲ, ನಾನು ಮೊದ್ಲೇ ಇದು ಮಾಡ್ತಾ ಇದ್ದೆ.
ಹಾ ಹಾ
ಇದಕ್ಕೆ ಒಬ್ಬರು ಯಾರಾದ್ರೂ ಒಂದು ಸಿಕ್ಕಿದ್ರೆ ನನಗೆ ಸಪೋರ್ಟ್ಗೆ ಯಾರಾದ್ರೂ ಸಿಕ್ಕಿದ್ರೆ ನಾನು ಮಾತ್ರ ಬಿಡುದಿಲ್ಲ ಅಂತ ಹೇಳ್ತಾ ಇದ್ದೆ ನಾನು.
ಹಾ ಸಪೋರ್ಟ್ಗೆ ಜನ, ನಾವು ಸಪೋರ್ಟ್ ಇದ್ದೇವೆ. ಈಗ ಎಪ್ಪತ್ತರಿಂದ ಎಂಬತ್ತು ವಾಟ್ಸಪ್ ಗ್ರೂಪ್ಗಳು ರೆಡಿ ಇದೆ.
ಹಾ
ಒಂದೊಂದು ಗ್ರೂಪ್ ಅಲ್ಲಿ ಐವತ್ತರಿಂದ ನೂರು, ಇನ್ನೂರು, ಮುನ್ನೂರು, ನಾಲ್ನೂರು ಜನರು ಕೂಡ ಇದ್ದಾರೆ.
ಹ್ಮ್ ಹೌದು ಹೌದು ಸರ್, ಹೌದು ಹೌದು
ವಾಟ್ಸಪ್ ಗ್ರೂಪ್ ಅಲ್ಲಿ ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಎಲ್ಲರೂ ನಮ್ಮ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ.
ಹೌದು ಸರ್,
ಎಲ್ಲ ನಿಲ್ಲಿಸಿದವರು ಗ್ರೂಪ್ ಮಾಡ್ಕೊಂಡಿದ್ದೇವೆ.
ಹೌದು ಸರ್,
ಚುನಾವಣೆ ನೀತಿ ಸಂಹಿತೆ ಮುಗಿದ ಕೂಡಲೇ ನಾವು ದೊಡ್ಡ ಮೊತ್ತದ ಸಭೆ ಮಾಡ್ಲಿಕ್ಕೆ ಇದ್ದೇವೆ.
ಹೌದು. ಮಾಡಲಿ ಸರ್, ಮಾಡಿ ಸರ್, ಸಪೋರ್ಟ್ ಇದೆ ಸರ್
ಹಾ, ಮತ್ತೆ ಏನಾಯ್ತು ಈಗ? ಈಗ ಎಷ್ಟು ಲೋನ್ ಇದೆ ನಿಮ್ಗೆ?
ನಿಮಗೆ. ನನಗೆ ಒಂದು ಎರಡೂವರೆ ಲಕ್ಷ ಉಂಟು ಸರ್.
ಎರಡೂವರೆ ಲಕ್ಷ ಉಂಟು.
ಲಕ್ಷ ಉಂಟು ಹೌದು.
ಹಾ
ಮತ್ತೆ ನಿಮ್ಮದು ತಾಯಿದ್ದು ಏನೋ ಹೇಳಿದ್ರೆ ಅದನ್ನು ಹೇಳಿ.
ಅದು ನಮ್ದು ಸರ್, ನಮ್ಮ ತಾಯಿ ತೀರುವಾಗ ಅವರಿಗೆ ಹುಷಾರಿರಲಿಲ್ಲ, ಕ್ಯಾನ್ಸರ್ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಆವಾಗ ಅವರು ಒಂದು ಒಂದು ಲಕ್ಷ ಒಂದೂವರೆ ಲಕ್ಷ ತೆಗೆದಿದ್ರು ಆವಾಗ. ನನಗೆ ಅದು ಎರಡು ವರ್ಷ, ಎರಡು ಮೂರು ವರ್ಷ ಆಯ್ತು, ಇಪ್ಪತ್ತ ಒಂದರಲ್ಲಿ.
ಯಾವಾಗ, ಎಷ್ಟು ವರ್ಷ ಆಯ್ತದು? ಇಪ್ಪತ್ತೊಂದರಲ್ಲಿ.
ಹೌದು, ಇಪ್ಪತ್ತೊಂದರಲ್ಲಿ.
ಹಾ ಹಾ
ಆವಾಗ ಆವಾಗ ಭದ್ರತೆ ಅಂತ ಇತ್ತು ಅವಾಗ, ಲೋನ್ಗೆ ಭದ್ರತೆ ಇತ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ಅದನ್ನು ಅವರು ಅವರು ಹುಷಾರಿಲ್ಲ ತೀರಿ ಹೋಗಿದ್ದಾರೆ, ನೀವು ಸಂಘಕ್ಕೆ ಸೇರಿ ಅಂತ ಹೇಳಿದರು.
ಹ್ಮ್
ನಾನು ಹೇಳಿದೆ, ನಾನು ಸಂಘಕ್ಕೆ ಸೇರುದಿಲ್ಲ, ನನಗೆ ಆಗುದಿಲ್ಲ, ನನಗೆ ಕೆಲಸದ ಒತ್ತಡ ಇರ್ತದೆ, ನಾವು ನಿಮ್ಮ ಇರ್ಲಿಲ್ಲ ಇಲ್ಲ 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 ಇರ್ಲಿಲ್ಲ.
ಆಗ ನೀವು ಸಂಘದಲ್ಲಿ ಇರ್ಲಿಲ್ಲ.
ನನಗೆ ಒತ್ತಡ ಮಾಡಿದ್ರು, ಸೇರಿ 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 ಅಂತ.
ಹಾ
ಯಾಕೆ ಒತ್ತಡ ಮಾಡಿದ್ರು ಅಂದ್ರೆ ಇವರ ಉಪಯೋಗಕ್ಕೆ.
ಹೌದು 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 ಹ್ಮ್ ಹೌದು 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 ಹೌದು
ಯಾಕೆಂದ್ರೆ ಅಲ್ಲಿ ಲೋನು ತೆಗೆದಿದ್ದೇವೆ, ಅದು ಕಟ್ಟಬೇಕಂತ. ನಿಜವಾಗಿ ಲೋನಿಗೆ ಭದ್ರತೆ ಇದೆ, ಭದ್ರತೆ ಇದ್ದ ಮೇಲೆ ಅವರು ಮನ್ನಾ ಮಾಡ್ಬೇಕಿತ್ತಲ್ಲ, ನಮ್ಮನ್ನ ಯಾಕೆ ಸೇರಿಸಿದ್ರು ಅವರು?
ಹಾ ಹೌದು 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 ಹಾ ಹಾ ಹಾ
ಇದೇ ಒಂದು ಪ್ರಕರಣ ಮತ್ತೊಂದು ಹೇಳ್ತೇನೆ ನಿಮ್ಗೆ. ನಮ್ಮ ಮನೆಯ ಹತ್ತಿರ ಅಜ್ಜಿ ಒಬ್ರು ಇದ್ರು, ನಮ್ಮ ರಿಲೇಷನ್ ಕುಟುಂಬದವರು, ಅವರು ಸಹ ಹುಷಾರಿಲ್ಲದೆ ತೀರಿ ಹೋದ್ರು.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಸಹ ಅವರ ಮಗನನ್ನು ಸೇರಿಸಿ ಅವರನ್ನು ಕಟ್ಟಿಸಿದ್ದಾರೆ ಲೋನ್.
ಹ್ಮ್ ಹ್ಮ್
ಅವರು ಸಹ ಒಂದು ಒಂದೂವರೆ ಲಕ್ಷ ಎಲ್ಲ ತೆಗೆದಿದ್ದಾರೆ, ತೆಗೆದು ಅವರು ಅವರಿಗೆ ಹೇಳಿ ಕಟ್ಟಿಸಿದ್ದಾರೆ.
ಹ್ಮ್ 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 ಹ್ಮ್
ಅದೇ ಮತ್ತೊಂದು ಮನೆ ಮನೆ ಇದೆ, ನಮ್ಮ ದೇವಾಡಿಗರ ಮನೆ, ಸುಶೀಲಕ್ಕ ಅಂತ ಹೇಳಿ, ಅವರು ಸಹ ಹುಷಾರಿಲ್ಲದೆ ತೀರಿ ಹೋದ್ರು.
ಹ್ಮ್ ಹ್ಮ್
ಇದೇ ಚಿಂತೆಯಲ್ಲಿ ಹೇಗೆ ಹೀಗೆ ಅವರ ಟಾರ್ಚರ್ ಇಂದ ಎಲ್ಲ ಹೀಗೆ ಅವರು ಸಹ ತೀರಿ ಹೋದ್ರು.
ಹ್ಮ್ ಹ್ಮ್
ಅವರು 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 ಸಹ ಲೋನ್ ಇತ್ತು.
ಹ್ಮ್
ಅವರು ಅವರೆಂತ ಮಾಡಿದ್ರು, ಅವರು ಹುಷಾರಿಲ್ಲ, ಅವರ ಪ ಧರ್ಮಸ್ಥಳ ಗ್ರೂಪಿಗೆ ಜನ ಬೇಕಲ್ಲ ಅವರಿಗೆ, ಅವರಿಗೆ ಹತ್ತು ಜನ ಬೇಕು ಅವರಿಗೆ.
ಹ್ಮ್ ಹೌದು ಹೌದು ಹೌದು.
ಹಾ, ಅವರ ಮಟ್ಟಕ್ಕೆ ಹತ್ತು ಜನ ಬೇಕು ಅವರಿಗೆ.
ಹ್ಮ್ ಹ್ಮ್
ಅವರನ್ನು ಸೇ ಅವರ ಮಗಳನ್ನು ಸೇರಿಸಿದ್ರು.
ಹ್ಮ್
ದೇ ಅವರನ್ನು ಸೇರಿಸಿ ಅವರು ಲೋನ್ ಕಟ್ಟಿ ಅವರು ಅಂದ್ರೆ ಅವ್ರ ಮದುವೆಯಾಗಿ ಹೋದ್ರು, ಅವರು ಮದುವೆಯಾಗಿ ಹೋದ್ರು, ಅವರು ಆಗುದಿಲ್ಲ.
ಹ್ಮ್
ಬೇರೆ ಬೇರೆ ಅವರ ಮಗನ ಹೆಂಡತಿಯನ್ನು ಸೇರಿಸಿದ್ರು. ಹಾಗಾಗಿ ಇವರು ಏನೆಲ್ಲ ಮಾಡ್ತಾ ಇದ್ದಾರೆ ನೋಡಿ, ಇದು ನ್ಯಾಯವ?
ಈಗ ನೀವು ಲೆಕ್ಕಾಚಾರ ಮಾಡಿದಿರಾ, ನಿಮಗೆ ಜಾಸ್ತಿ ಆ ಬಡ್ಡಿ ಹೋಗ್ತಾ ಇದೆ ಹಾ ಅಂತ ನಿಮ್ಗೆ ಗೊತ್ತಾಗಿದೆ.
ಮಾಡಿದೆ ಮಾಡಿದೆ ಹ್ಮ್ ಹೌದು ಸರ್, ಬಡ್ಡಿ ಹೋಗ್ತಾ ಇದೆ ಸರ್, ಹೌದು. ಹಾ ಗೊತ್ತಾಗಿದೆ, ಹೌದು ಗೊತ್ತಾಗಿದೆ, ಹೌದು.
ಹಾ ಹಾ ಹಾ
ಯಾಕೆಂದ್ರೆ ನಾನೀಗ ವಾರದಲ್ಲಿ ಆ ಸಾಧಾರಣ ಐದು ಸಾವಿರವರೆಗೆ ಕಟ್ತಾ ಇದ್ದೇನೆ ವಾರದಲ್ಲಿ ಐದು ಸಾವಿರ ನನಗೆ ಒಬ್ರದ್ದೇ, ನಂದು ಮತ್ತು ನನ್ನ ಹೆಂಡತಿದ್ದು.
ವಾರದಲ್ಲಿ ನಿಮ್ಮೊಬ್ಬರದೇ? ಹಾ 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 ಹ್ಮ್
ಅವರದ್ದು ಎರಡು ಸಾವಿರದ ನೂರು, ನಂದು ಎರಡು ಸಾವಿರದ ಏಳ್ನೂರು ಕಟ್ತಾ ಇದ್ದೇನೆ ಈಗ.
ಹ್ಮ್ ಯಾವುದಕ್ಕೆ ಅದು ಲೋನ್ ತಗೊಂಡಿದ್ದು ನೀವು?
ಅದು ನಮ್ಗೆ ಉಪನಯನಕ್ಕೆ ಅಂತ ತೆಗ್ದಿದ್ದೇವೆ, ಹೌದು.
ಹಾ ತಗೊಂಡಿದ್ದು. ಹಾ
ಆದ್ರೂ ಇನ್ನೂ ಸಹ ನಾ ಸ್ಟೇಟ್ಮೆಂಟ್ ನೋಡ್ತಾ ಇರ್ತೇನೆ ನಾನು.
ಹ್ಮ್ ಹ್ಮ್
ಒಂದೊಂದ್ಸಾರಿ ಎರಡು ತಿಂಗಳು ಮೂರು ತಿಂಗಳು ಬರುವುದಿಲ್ಲ ಸ್ಟೇಟ್ಮೆಂಟ್, ಬರುದಿಲ್ಲ.
ಬರುದಿಲ್ಲ. ಹಾ
ಮತ್ತೊಂದು ಮೊದಲಿದು ಒಂದು ಒಂದು ಎರಡು ತಿಂಗಳು ಮೊದಲು ಸ್ಟೇಟ್ಮೆಂಟ್ ನೋಡಿದ್ರೆ ಅದಕ್ಕೂ ಇದಕ್ಕೂ ನಾನು ಲೆಕ್ಕಾಚಾರ ಹಾಕಿದ್ರೆ ಸಾಧಾರಣ ಅದರಲ್ಲಿ ನಮಗೆ ಎಷ್ಟು ಒಂದು ಎಂಬತ್ತು ಪರ್ಸೆಂಟ್ ಸಹ ಕಡಿಮೆ ಆಗ್ಲಿ ಆಗುದಿಲ್ಲ, ಒಂದು ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗ್ಬೇಕಲ್ಲ.
ಹ್ಮ್ ಹ್ಮ್ ಹಾ ಹೌದು ಹೌದು. ಅಂದ್ರೆ ಎಲ್ಲ ಬಡ್ಡಿಗೆ ಹೋಗ್ತಾ ಇದೆ.
ಬಡ್ಡಿಗೆ ಹೋಗ್ ನಾವು ಕಟ್ಟಿದ ಹಣ ಬಡ್ಡಿಗೆ ಹೋಗ್ತಾ ಇದೆ, ಆದ್ರೆ ಅಸಲೆಲ್ಲಿ ಉಂಟು?
ಏ, ಹಾ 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 ಹೌದು, ಅಸಲ್ಗೆ ಹೋಗ್ತಾ ಇಲ್ಲ, ಅಸಲು ಹಾಗೆ ಇರ್ತದೆ, ಬಡ್ಡಿಗೆ ಹೋಗ್ತಾ ಇದೆ.
ಹಾ ಅಸಲಿ ಹೋಗ್ತಾ ಇಲ್ಲ. ಆ ಅಸಲು ಹಾಗೆ ಇರ್ತದೆ, ಬಡ್ಡಿ ನಾವು ಕಟ್ಟಿದ ಕಾರಣ ಆ ಬಡ್ಡಿಗೆ ಹೋಗ್ತದೆ.
ಹ್ಮ್
ಹಾಗಾದ್ರೆ ಇವರು ಬಡ್ಡಿ ಎಷ್ಟು ಹಾಕಿದ್ದಾರೆ ಇವರು, ಎಷ್ಟು ಹಾಕಿದ್ದಾರೆ ಇವರು?
ಹೌದು
ಈಗ ಬಡ್ಡಿ ಕಡಿಮೆ ಇದ್ರಲ್ಲಿ ನಮ್ದು ಅಮೌಂಟ್ ಜಾಸ್ತಿ ಹೋಗ್ಬೇಕಲ್ಲ, ಈಗ ಕಡಿಮೆ ಆಗ್ತಾ ಇದೆಲ್ಲ.
ಹೌದೌದು ಹೌದು. ಈಗ ಬೇರೆ ಕಡೆ ಲೋನ್ ತಗೊಂಡ್ರೆ ನಿಮ್ಗೆ ಮುಗಿಯೋದು ಗೊತ್ತಾಗ್ತದೆ, ಇಲ್ಲಿ ಮುಗ್ ಮುಗಿತಾನೆ ಮುಗಿಯೋದೇ ಇಲ್ಲ.
ಹಾ ಗೊತ್ತಾಗ್ತದೆ. ಹಾ ಮುಗಿ ಮುಗೀತಾನೆ ಇಲ್ಲ.
ಹಾ
ಹಾ ಬೇರೆ ಇದ್ರಲ್ಲಿ ಅಲ್ಲಿ ಗೊತ್ತಾಗ್ತದೆ ನಮ್ಗೆ ಎಷ್ಟು ಕಡಿಮೆ ಆಗ್ತದೆ ಅಂತ ಗೊತ್ತ, ಲೆಕ್ಕಾಚಾರ ಆಗ್ತದೆ. ನಾವು ಸಹ ಓದಿದ್ದೇವೆ, ಗೊತ್ತಾಗ್ತದೆ ನಮಗೆ. ಹ ಯಾರು
ಹ್ಮ್
ಅವರು ಅದಕ್ಕೋ
ನಾವು ಏನು ಮಂಗಗಳೇ ಇವರು ನೋಡಿ ನೋಡಿ.
ಅವರು ಅದಕ್ಕೋಸ್ಕರನೇ ನಿಮ್ಮ ಹತ್ರ ಎಂತ ಗೊತ್ತುಂಟಾ, ಒಂದು ಲೋನ್ ಕೊಟ್ಟ ಮೇಲೆ ಅದ ಅರ್ಧದಲ್ಲಿ ಮತ್ತೊಂದು ಲೋನ್ ಕೊಡ್ತಾರೆ, ಆವಾಗ ನಮ್ಗೆ ಲೆಕ್ಕ ಸಿಗ್ತದೆ.
ಹಾ ಅರ್ಧ ನೋಡಿ, ಯಾಕೆಂದ್ರೆ ಅಲ್ಲಿ ಅಲ್ಲಿ ಅವರಿಗೆ ಬಡ್ಡಿ ಸಿಗ್ತದಲ್ಲ, ನಮ್ಗೆ ನಾವು ಈ ಅಸಲಿಗೆಲ್ಲ ಕಟ್ಟಿ ಬಡ್ಡಿ ಮುಗಿಯುವುದೇ ಇಲ್ಲ.
ಹೌದು. ಹ್ಮ್
ನಾವು ಎಂತ ನೀವು ನಿಮ್ಗೆ ಫಿಫ್ಟಿ ಪರ್ಸೆಂಟ್ ಬರಲೇಬೇಕು ನಿಮ್ಗೆ ಅಂತ ಹೇಳ್ತಾರೆ.
ಹ್ಮ್
ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಬಂದ್ ಬರ್ಬೇಕಾದ್ರೆ ನೀವು ಹನ್ನೆರಡು ಸಾವಿರ ರೂಪಾಯಿ ಕಟ್ಟಬೇಕಂತ ಹೇಳ್ತಾ ಇದ್ದಾರೆ.
ಕಟ್ಬೇಕು.
ಹಾ ಹನ್ನೆರಡು ಸಾವಿರ ನಾವು ಕಟ್ಟಿದ ಹಣ ಎಲ್ಲಿ ಉಂಟಲ್ಲಿ?
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಹಣ ಇಲ್ಲ. ನಾವು ಕಟ್ಟಿದ ಲೋನಲ್ಲಿ ಹನ್ನೆರಡು ಸಾವಿರ ಇಲ್ಲ.
ಹ್ಮ್
ಅದೇ ಎಲ್ಲಿ ಇತ್ತು ಹನ್ನೆರಡು ಸಾವಿರ ರೂಪಾಯಿ? ನಿಜವಾಗಿ ಲೋನಿಗೆ ಅದು ಅದು ಲೆಸ್ ಆಗ್ಬೇಕಲ್ಲ, ಲೆಸ್ ಆಗುದಿಲ್ಲ.
ಹ್ಮ್ ಹ್ಮ್ ಹೌದು.
ಅದು ಯಾಕೆ ಆಗ್ಲಿಲ್ಲ? ಅದನ್ನು ಸಹ ನಾನು ಚರ್ಚೆ ಮಾಡಿದೆ.
ಹ್ಮ್ ಪಿ ಆರ್ ಕೆ ಬಗ್ಗೆ ಕೇಳಿದ್ದೀರಾ?
ಹಾ ಪಿ ಆರ್ ಕೆ ಬಗ್ಗೆ, ಭದ್ರತೆ ಬಗ್ಗೆ ಅದೇ ಪಿ ಆರ್ ಕೆ ಹೇಳ್ತಾರೆ, ಆದ್ರೆ ಸಿಕ್ಕಿದ ಯಾರಿಗೂ ಸಹ ಸಿಗ್ಲಿಲ್ಲ ಅದು.
ಹ್ಮ್ ಹ್ಮ್ ಹೌದಾ? ಹ್ಮ್ ಹ್ಮ್ ಈಗ ನೀವು ಕೊನೆಯದಾಗಿ ಏನ್ ತೀರ್ಮಾನ ಮಾಡಿದಿರಿ ಈಗ?
ಹ್ಮ್ ಸಿಗ್ಲಿಲ್ಲ ಸರ್. ಇಷ್ಟೆಲ್ಲ ನಾನು ನನ್ನ ಕೈಯಲ್ಲಿ ಕಟ್ಟಲಿಕ್ಕೆ ಆಗುದಿಲ್ಲ, ನಾನು ತುಂಬಾ ಕಷ್ಟದಲ್ಲಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಏನ್ ಬೇಕಾದ್ರೆ ಮಾಡ್ಲಿ, ಕಟ್ಟಬೇಕಂತ ಇದ್ರೆ ಹೇಳಿದ್ರೆ ನನಗೆ ಬ್ಯಾಂಕ್ ಅಕೌಂಟ್ ನಂಬರ್ ಕೊಡಿ. ನಮ್ಮ ಇದು ಗ್ರೂಪಲ್ಲಿ ಪಾಸ್ ಪುಸ್ತಕ ಅಂತ ಇದ್ರೆ
ಹ್ಮ್ ಹ್ಮ್
ಈಗ
ಇಲ್ದೇ ಇದ್ರೆ ಅವರು ಕೋರ್ಟಿಗೆ ಹೋಗ್ಲಿ ಅಲ್ಲ, ಸಿವಿಲ್ ಕೋರ್ಟ್ ಅಲ್ಲಿ ಕಂಪ್ಲೇಂಟ್ ಮಾಡ್ಲಿ, ಲೆಕ್ಕಾಚಾರ ಆಗ್ಲಿ, ಹೆಚ್ಚುವರಿ ಬಡ್ಡಿ ತಗೊಂಡಿದ್ದು ಲೆಕ್ಕಾಚಾರ ಆಗಿ ನಿಮ್ಗೆ ಉಳಿದದ್ದು ಏನ್ ಲೋನ್ ಇದೆ ಅದನ್ನು ನೀವು ಕಟ್ಟಬೇಕು.
ಕೋರ್ಟಿಗೆ ಹೋಗ್ಲಿ ಅಷ್ಟೇ, ಕಂಪ್ಲೇಂಟ್ ಮಾಡಿ ಲೆಕ್ಕಾಚಾರ ಹಾ ಲೋನ್ ಇದೆ ಕಟ್ಟಬೇಕು ಅಷ್ಟೇ.
ಅದು ಮಾಡಿದ್ರೆ ಓಕೆ.
ಹಾ ಓಕೆ.
ಇನ್ನು ಈಗ ನಿಮ್ಮ ಮನೆಗೆ ಬರ್ತಾರೆ, ಇಲ್ಲಾಂದ್ರೆ ನಿಮ್ಮ ಬೇರೆ ನಿಮ್ಮ ಸಂಘದ ಬೇರೆ ಸದಸ್ಯರಿಗೆ ಟಾರ್ಚರ್ ಕೊಡ್ತಾರೆ, ಆಗ ಏನ್ ಮಾಡ್ತೀರಾ ನೀವು?
ಹ್ಮ್ ಹಾ ನಾನು ಹೇಳ್ತೇನೆ ಹೀಗೆ ಹೀಗೆ ಉಂಟು ನಮ್ಮ ಇದರಲ್ಲಿ, ನಮ್ಮ ಹತ್ರ ಎವಿಡೆನ್ಸ್ ಎಲ್ಲ ಇದೆ, ನೀವು ಬೇಕಾದ್ರೆ ನೋಡಿ.
ಏನ್ ಹೇಳ್ತೀರಾ? ಹ್ಮ್ ಹ್ಮ್
ನಾನು ಸುಮ್ಮನೆ ಸುಮ್ಮನೆ ಈ ತರ ನಾನು ಇಳಿಯುವುದಿಲ್ಲ, ನಾನು ನೋಡಿ ಕರೆಕ್ಟ್ ತೀರ್ಮಾನ ಮಾಡಿ ಇಳ್ದದ್ದು ನಾನು, ಇಲ್ಲದ್ರೆ ನಾನು ಇಳಿಯುವುದಿಲ್ಲ ಅಂತ ಹೇಳ್ತೇನೆ ನಾನು.
ಏನೇ ಸಮಸ್ಯೆ ಆದ್ರೂ ನಮಗೆ ಫೋನ್ ಮಾಡಿ.
ಸಮಸ್ಯೆ ಇದ್ರೆ
ಮನೆಗೆ ಬಂದು ಏನಾದ್ರು ಗಲಾಟೆ ಮಾಡಿದ್ರೆ ವಿಡಿಯೋ ಮಾಡಿ, ಕದ್ದು ವಿಡಿಯೋ ಮಾಡಬೇಡಿ.
ಕಾಡ್ಬೇಡ, ಇಲ್ಲ ನಾವು ನಾವು ಹೆದರುವುದೇ ಇಲ್ಲ.
ಡೈರೆಕ್ಟ್ ಆಗಿ ಮುಖಕ್ಕೆ ಹೀಗೆ ಹಿಡಿದು ಮಾತಾಡಿ, ಏನು ಬೈಲಿಕ್ಕೆ ಹೋಗಬೇಡಿ, ಎಲ್ಲ ರೆಕಾರ್ಡ್ ಮಾಡಿ.
ಹಾ, ಹೋಗುದಿಲ್ಲ, ರೆಕಾರ್ಡ್ ಮಾಡ್ತೇವೆ, ಇಲ್ಲ ಮಾಡುವಾಗಿಲ್ಲ,
ಮನೆಗೆ ಬಂದು ಗಲಾಟೆ ಮಾಡುವಾಗಿಲ್ಲ, ಅವರು ಮನೆಗೆ ಬಂದು ವಸೂಲು ಮಾಡುವಾಗಿಲ್ಲ. ಮತ್ತೆ ಕಾನೂನು ಪ್ರಕಾರವಾಗಿ ಅವರು ನೋಟಿಸ್ ತಗೊಂಡು ಮನೆಗೆ ಬರ್ಬೋದು ಅಷ್ಟೇ ಹೊರತು ಹಾಗೆ ಬರ್ಲಿಕ್ಕಿಲ್ಲ.
ಬರ್ಬೋದು ಅಷ್ಟೇ ಹೊರತು. ಹೌದು ಹೌದು,
ಏನಾದ್ರು ಆದ್ರೆ ಸೀದಾ ಕಂಪ್ಲೇಂಟ್ ಕೊಡಿ, ಅವ್ರ ಹತ್ರನೇ ಹೇಳಿ ಕಂಪ್ಲೇಂಟ್ ಕೊಡಿ ಅಂತ.
ಆಯ್ತು, ಕೊಡಿ ಕಂಪ್ಲೇಂಟ್ ಕೊಡಿ, ತಯಾರಾಗಿದ್ದೇವೆ.
ನಾವೆಲ್ಲ ಎದುರಿಸಲಿಕ್ಕೆ ತಯಾರಿದ್ದೇವೆ. ಹಾ, ಹಾಗೇನೆ ಮಾಡಿ.
ಹಾಂ ಸರಿ, ಆಯ್ತು ಸರ್,
ನೀವು ಕಾನೂನು ರೀತಿಯಲ್ಲಿ ನೀವು ವಸೂಲು ಮಾಡಿ, ಇಲ್ಲದೆ ಇದ್ರೆ ಲೆಕ್ಕಾಚಾರ ಮಾಡ್ಲಿ ಅಲ್ಲ.
ಆಯ್ತು ಸರ್, ಆಗ್ಲಿ. ಹಾಂ ಹಾಂ ಹೌದು, ಹಾಂ ಕಟ್ಟುದಿಲ್ಲ ಅಂತ ಹೇಳುದಿಲ್ಲ.
ನೀವು ಕಟ್ಟೋದಿಲ್ಲ ಅಂತ ಹೇಳುದಿಲ್ಲ, ಲೆಕ್ಕಾಚಾರ ಮಾಡಿ. ಇಲ್ಲೇ ಇಲ್ಲಿವರೆಗೂ ನಾವು ಕಟ್ಟಿದಂತ ದುಡ್ಡು ಬಡ್ಡಿಗೆ ಹೋಗಿದೆ ಬಡ್ಡಿಗೆ ಹೋಗಿದೆ ಅಂತ ಹೇಳ್ತಾರಲ್ಲ, ಎಷ್ಟು ಬಡ್ಡಿ ಹಾಗಾದ್ರೆ?
ಹ್ಞೂ ಹಾಂ, ಹಾಗಾದ್ರೆ ಎಷ್ಟು ಬಡ್ಡಿ? ಅದೇ ಅದೇ ನಾನು
ಇಲ್ಲಿ ತನಕ ನೀವು ಹತ್ತೊಂಬತ್ತು ವರ್ಷದಿಂದ ಎಷ್ಟು ಬಡ್ಡಿ ಕಟ್ಟಿದ್ದೀರಾ?
ಹಾಂ ಬಡ್ಡಿ ಕಟ್ಟಿದ್ದೇವೆ.
ಎಲ್ಲದು ಒಂದು ರೂಪಾಯಿಗೆ ಒಂದು ರೂಪಾಯಿ ಕೂಡ ಬಿಡದೆ ಅದಕ್ಕೆ ಬಡ್ಡಿ ಸಮೇತ ನಿಮ್ಗೆ ರಿಟರ್ನ್ ಕೊಡ್ಬೇಕು ಅವ್ರು.
ಹ್ಞೂ ಬಿಡದೆ,
ಅಲ್ಲಿವರೆಗೂ ನೀವು ಕಟ್ಟುದು ಬೇಡ.
ಹೌದೌದು ಹೌದು, ಹ್ಞೂ ಕಟ್ಟುದು ಬೇಡ.